ನಮಸ್ತೆ ಎಲ್ಲ ಹೇಗಿದ್ದೀರಾ? ನಾನು ನಿಮ್ಮ Sanvitha poojary. ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತೇನೆ. ಮನಸ್ಸಿಗೆ ಬೇಸರ ಅಥವಾ ಖುಷಿಯಾದಾಗ ಮನೆಯಲ್ಲಿರಬೇಕಾದ್ರೆ ನಾನು ಯಾವಾಗಲೂ ಹೋಗ್ತಾ ಇದ್ದದ್ದು ಮಾರಣಕಟ್ಟೆಗೆ ಬ್ರಹ್ಮಲಿಂಗೇಶ್ವರನ ನೋಡಲಿಕ್ಕೆ. ಆದರೆ ನಾನು ಮೂಡುಬಿದ್ರೆಗೆ ಬಂದು 5 ವರ್ಷ ಕಳೀತು. ಇಲ್ಲಿ ಇದ್ದಾಗ ಮನಸ್ಸಿಗೆ ಬೇಜಾರು ಮತ್ತು ಖುಷಿಯಾದಾಗ ಎಲ್ಲಿಗೆ ಹೋಗಬೇಕು ಅಂತಂದಾಗ ನಾನು ಹೋಗೋದು ಹೊಸನಾಡು ಕೊಡ್ಯಡ್ಕ ದೇವಸ್ಥಾನಕ್ಕೆ. ಯಾಕೆ ಅಲ್ಲಿ ಇರುವುದು ಯಾವ ದೇವರು ಅಂತ ಕೇಳ್ತೀರಾ? ಹೊರನಾಡು ಅನ್ನಪೂರ್ಣೇಶ್ವರಿ ಯಾರಿಗೆ ಗೊತ್ತಿಲ್ಲ ಹೇಳಿ? ಸುಮಾರು ವರ್ಷಗಳ ಹಿಂದೆ ಕೊಡ್ಯಡ್ಕ ನಿವಾಸಿಯಾಗಿರುವಂತಹ ಜಯರಾಮ ಹೆಗ್ಡೆ ಎಂಬುವವರು ಕುಟುಂಬ ಸಮೇತರಾಗಿ ಹೊರನಾಡಿಗೆ ಹೋಗಿ ವಾಪಸ್ ಬರ್ತಾ ಇದ್ರಂತೆ. ಆಗ ಅವರ ವಾಹನಕ್ಕೆ ಅಡ್ಡವಾಗಿ ಒಂದು ಯುವತಿ ಬಂದು, ನಾನು ನಿಮ್ಮ ಜೊತೆ ಬರ್ತೇನೆ, ನೀವು ಹೋಗೋ ಊರಿಗೆ ಕೊಡ್ಯಡ್ಕಕ್ಕೆ ಅಂತ ಹೇಳ್ತಾರಂತೆ. ಆದರೆ ಆ ಹುಡುಗಿಯನ್ನು ಕರ್ಕೊಂಡು ಹೋಗೋದು ಸರಿಯಲ್ಲ ಅಂತ ಹೇಳಿ ಜಯರಾಮ್ ಹೆಗ್ಡೆ ಅವರು ನಿರಾಕರಿಸ್ತಾರಂತೆ. ಆದರೆ ಅವರ ವಾಹನ ಏನಿದೆ ಅದು ಮುಂದಕ್ಕೆ ಹೋಗುವುದಿಲ್ಲ. ಅದಾದ ನಂತರ ಅವ್ರು ಅನಿಸ್ತದೆ ಆ ಹುಡುಗಿಯನ್ನು ಕರ್ಕೊಂಡು ಹೋಗುವ ಅಂತ ಹೇಳಿ. ಆ ನಂತರ ಅವ್ರನ್ನ ಕರ್ಕೊಂಡು ಹೊರಡುವಾಗ ಆ ಗಾಡಿ ತನ್ನಿಂತಾನೇ ಸ್ಟಾರ್ಟ್ ಆಗಿ ಅವರು ಮುಂದಕ್ಕೆ ಜರ್ನಿಯನ್ನು ಸ್ಟಾರ್ಟ್ ಮಾಡ್ತಾರಂತೆ. ಅಲ್ಲಿಂದ ಸೀದಾ ಬಂದು ಕೊಡ್ಯಡ್ಕದಲ್ಲಿ ಗಾಡಿ ನಿಲ್ಲಿಸಿ ಹುಡುಗಿಯನ್ನು ಹೊರಗೆ ಬಿಟ್ಟಾಗ ಒಂದು ಸ್ವಲ್ಪ ಹೊತ್ತಿನಲ್ಲಿಯೇ ಆ ಯುವತಿ ಏನಾಗ್ತಾಳೆ, ಅದೃಶ್ಯವಾಗಿ ಹೋಗ್ತಾಳಂತೆ. ಆಗ ಅವರಿಗೆ ಆಶ್ಚರ್ಯ ಆಗ್ತದಂತೆ, ಏನಿರ್ಬೋದು ಅಂತ ಹೇಳಿ. ಅದೇ ಸ್ವಲ್ಪ ಸಮಯಕ್ಕೆ ಅವರು ಮಲಗಿದ್ದಾಗ ಒಂದು ದಿನದಲ್ಲಿ ಅವರ ಕನಸಲ್ಲಿ ಅನ್ನಪೂರ್ಣೇಶ್ವರಿ ತಾಯಿ ಬಂದು ಹೇಳ್ತಾಳಂತೆ, ನಾನೇ ನಿನ್ನ ಜೊತೆ ಬಂದದ್ದು, ನಾನು ಹೊರನಾಡಿಂದ ಇಲ್ಲಿಗೆ ಬಂದಿದ್ದೇನೆ, ನನಗೊಂದು ಗುಡಿ ಕಟ್ಟಿಸಿಕೊಡು ಇಲ್ಲಿ ಅಂತ ಹೇಳಿ ಕೇಳ್ಕೊತಾರಂತೆ. ಆಗ ಇವರೇನು ಮಾಡ್ತಾರೆ, ಇಲ್ಲಿ ಗುಡಿಯನ್ನು ನಿರ್ಮಾಣ ಮಾಡ್ತಾರೆ. ಇಲ್ಲಿನ ದೇವಸ್ಥಾನದಷ್ಟು ವಿಶಾಲವಾದ ಪ್ರಾಂಗಣವನ್ನು ನಾನು ಎಲ್ಲಿಯೂ ನೋಡಿಲ್ಲ ಅಂತ ಅನ್ಕೋತೇನೆ. ಯಾಕಂತಂದರೆ ಅಷ್ಟು ವಿಶಾಲವಾದಂತಹ ಒಂದು ಸ್ಥಳಾವಕಾಶವಿದೆ ಅಲ್ಲಿ. ದೇವಿಯ ಒಂದು ಪೂಜೆ ಆಗಬೇಕಾದ್ರೆ ನಾವು ಅಲ್ಲಿ ಕುಳಿತುಕೊಂಡೇ, ದೇವಿಯ ಎದುರುಗಡೆಯಲ್ಲೇ ಕುಳಿತುಕೊಂಡೇ ದೇವರಿಗೆ ಕೈ ಮುಕ್ಕೊಂಡು ದೇವರ ಪೂಜೆಯನ್ನು ನೋಡ್ಬೋದು ಅಲ್ಲಿ. ಒಂಥರ ಮನಸ್ಸಿಗೆ ಆನಂದವನ್ನು ನೀಡ್ತದೆ. ಮತ್ತು ದೇವಿಯ ವಿಗ್ರಹದ ಎದುರುಗಡೆ ನಾವು ಕೂತು ದೇವಿಯ ಮಂತ್ರ ಪಠಣೆಯನ್ನು ಕೂಡ ಮಾಡುವ ಅವಕಾಶ ಇದೆ. ಇಲ್ಲಿ ವಿಶೇಷವಾಗಿ ಅಕ್ಕಿ ಸೇವೆಯನ್ನು ನಾವು ಕೊಡ್ಬೋದು, ಮತ್ತೆ ಹೂವಿನ ಪೂಜೆ, ಎಲ್ಲ ತರಹದ ಪೂಜೆಯನ್ನು ಕೊಡ್ಬೋದು. ದೇವಿಯ ಗರ್ಭಗುಡಿಯ ಸುತ್ತಲೂ ಗಣಪತಿ, ಶಿವ, ಆಂಜನೇಯ ಜೊತೆಯಲ್ಲಿ ನವಗ್ರಹಗಳ ಗುಡಿಗಳಿದೆ. ದೇವರಿಗೆ ಪ್ರದಕ್ಷಿಣೆ ಹಾಕುವಾಗ ನೋಡ್ಬೋದು. ಹಾಗೆ ದೇವಿಯ ದೇವಳದ ಎದುರುಗಡೆ ಅಂದ್ರೆ ಹೊರಗಿನ ಸ್ಥಳದಲ್ಲಿ ಸಾಯಿಬಾಬನ ಗುಡಿ, ಮತ್ತೆ 61 ಅಡಿ ಎತ್ತರದ ಆಂಜನೇಯನ ಮೂರ್ತಿ, ಹಾಗೆ ಪುರಂದರದಾಸರ ಮೂರ್ತಿ, ಮತ್ತೆ ಸಮುದ್ರ ಮಂಥನದ ಒಂದು ಸುಂದರವಾದ ದೃಶ್ಯಗಳನ್ನ, ಮೂರ್ತಿಗಳನ್ನ ನಾವಲ್ಲಿ ನೋಡ್ಬೋದು. ತುಂಬ ಅದ್ಭುತವಾಗಿ ಅದನ್ನ ಚಿತ್ರಣವನ್ನು ಮೂಡಿಸಿದ್ದಾರೆ ಆ ಕೆತ್ತನೆಗಳಲ್ಲಿಯೇ, ಮೂರ್ತಿಗಳ ರೀತಿಯಲ್ಲಿ. ತುಂಬ ಖುಷಿ ಆಗ್ತದೆ ಅದನ್ನು ನೋಡುವಾಗ. ಅಂದ್ರೆ ನಾವು ನಿಜವಾದ ಒಂದು ದೃಶ್ಯವನ್ನು ನೋಡುವ ರೀತಿ ಅಲ್ಲಿ ಇರ್ತದೆ.
ಹಾಗೆ ಮನಸ್ಸನ್ನು ಸೂರೆಗೊಳಿಸುವಂತಹ ರಾಧಾಕೃಷ್ಣರ ಮೂರ್ತಿಗಳನ್ನು ನಾವು ಅಲ್ಲಲ್ಲಿ ಕೆತ್ತಲ್ಪಟ್ಟಂಥ ಮೂರ್ತಿಗಳನ್ನು ನಾವು ನೋಡ್ಬೋದು. ಅದೇ ರೀತಿಯಲ್ಲಿ ಶಿಲಾಬಾಲಿಕೆಯರ ಮೂರ್ತಿಗಳನ್ನು ಅಲ್ಲಲ್ಲಿ ಮೂರ್ತಿಗಳನ್ನು ಇಟ್ಟಿದ್ದಾರೆ. ಅದರಲ್ಲೇ ತಿರುಗುವ ಗೋಳ ಅನ್ನುವಂಥ ಒಂದು ಗೋಳ ಇದೆ. ಅದರದ್ದು ಬಗ್ಗೆ ಮಾಹಿತಿ ಬೇಕಂದ್ರೆ ಅದು ಒಂದು ಕಲ್ಲಲ್ಲಿ ಬರೆದಿದ್ದಾರೆ, ಅದನ್ನು ನೀವು ಇಲ್ಲಿ ನಾನು ಹಾಕಿದ್ದೇನೆ ಆ ಫೋಟೋವನ್ನು, ಅದನ್ನು ನೋಡಿ ಓದ್ಕೊಳ್ಳಿ. ಹಾಗೆ ಹಿಂದಿನ ವರ್ಷ ದಿವಂಗತ ಜಯರಾಮ ಹೆಗಡೆಯವರ ವಿಗ್ರಹವನ್ನು, ಅಂದರೆ ದೇವಸ್ಥಾನವನ್ನು ಯಾರು ಕಟ್ಟಿದ್ದಾರೆ ನೋಡಿ, ಅವರ ಒಂದು ವಿಗ್ರಹವನ್ನು ದೇವಸ್ಥಾನದ ಮುಂಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದನ್ನು ನೋಡಲಿಕ್ಕೆ ಅವರು ನಿಜವಾಗಿ ಅವರ ಮೂರ್ತಿಯನ್ನೇ ನಾವು ನೋಡ್ದಂಗೆ ಅನ್ನಿಸ್ತದೆ. ಯಾರಾದರೂ ಈ ಫ್ಯಾಮಿಲಿ ಜೊತೆ ಎಲ್ಲಾದರೂ ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ಇಲ್ಲಿಗೆ ಬರ್ಬೋದು. ಯಾಕಂದರೆ ಅತಿ ಅದ್ಭುತವಾದಂಥ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ಹಾಗೆ ಅಲ್ಲಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಆದ ಕಾರಣ ಅಲ್ಲಿ ಅನ್ನಪೂರ್ಣೆಯ ಅನ್ನಪ್ರಸಾದ ಕೃಪಾ ಕಟಾಕ್ಷ ಕೂಡ ನಮಗೆ ಅಲ್ಲಿ ಸಿಗ್ತದೆ. ಯಾವಾಗಲೂ ಕೂಡ ಅಲ್ಲಿ ಊಟ ಇರ್ತದೆ. ಹಾಗೆ ಅನ್ನದ ಜೊತೆ ಒಂದು ಸಿಹಿ ಕೂಡ ಯಾವಾಗಲೂ ಇರ್ತದೆ. ನಾವು ಆಗಾಗ ನಮ್ಮ ಸಂಸ್ಥೆಯ ಮಕ್ಕಳನ್ನ ನಾವು ಕೂಡ ಟ್ರಿಪ್ಪಿಗೆ ಅಂತ ಹೇಳಿ ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇರ್ತೇವೆ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋಗೆ ಕಾಯ್ತಾ ಇರಿ. ಬಾಯ್.